ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಯೋಜನಾ ಕಚೇರಿ ವ್ಯಾಪ್ತಿಯ ಡೋನೆವಾಡಿ ವಲಯದ ಡೋನೆವಾಡಿ ಗ್ರಾಮದ ಕನ್ನಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪರಮಪೂಜ್ಯ ಪದ್ಮಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಹುಟ್ಟುಹಬ್ಬದ ನಿಮಿತ್ತ ಭೇಟಿ ನೀಡಿ ಅಲ್ಲಿ ಇರುವ 80 ಮಕ್ಕಳಿಗೆ ಬುಕ್ ಮತ್ತು ಪೆನ್ ಹಾಗೂ ಸಿಹಿ ತಿಂಡಿ ವಿತರಣೆ ಮಾಡಲಾಯಿತು. ಸದರಿ ಸೇವಾ ಕಾರ್ಯಕ್ರಮದಲ್ಲಿ ಶಾಲೆಯ SDMC ಅಧ್ಯಕ್ಷರು ಸಂದೀಪ್ ಸಂಕ್ಪಾಳ್, ಶಾಲೆಯ ಪ್ರಧಾನ ಗುರುಗಳು ಸಾಳುಂಕೆ ಸರ್, ಒಕ್ಕೂಟದ ಅಧ್ಯಕ್ಷರು ಶ್ರೀಮತಿ ಶ್ರೀಮಂತಿ ಐಹೊಳೆ, ಕೃಷಿ ಮೇಲ್ವಿಚಾರಕರು ಮಂಜುನಾಥ್ ಕಿತ್ತೂರು, ವಲಯ ಮೇಲ್ವಿಚಾರಕರು ಶ್ರವಣ್ ಸೌದಾಗರ್, ಸೇವಾ ಪ್ರತಿನಿಧಿಗಳಾದ ರೇಖಾ, ಜ್ಯೋತಿ, ವಿಮಲಾ, ಭಾರತಿ, ಚಾಂದ್ಬಿ, ಶಾಲೆಯ ಶಿಕ್ಷಕರು, ಮಕ್ಕಳು ಉಪಸ್ಥಿತರಿದ್ದರು ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಮತಾ ನ್ಯೂಸ್ ಕನ್ನಡವನ್ನು. ಮತ್ತೆ ಸಿಗೋಣ. ನಮಸ್ಕಾರ. ನಿಪ್ಪಾಣಿಯಿಂದ ವರದಿಗಾರರು ರಾಹುಲ್ ವರಾಳೆಯವರು.